ಸಂಸದಕ್ಕೆ ಹೆಚ್ಚು ಕಡಿಮೆ ಪದ್ಮನಾಭ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನ ಬಂದಿದ್ದೀರಾ, ಏನ್ ಹೇಳ್ತೀರಾ ಸರ್?
ನಿಮಗೆಲ್ಲ ಹೇಳೋದು ಒಂದೇ ವಿಚಾರ, ಇವತ್ತು ಭಾಳ ಉತ್ತಮವಾದ ಒಂದು ವಾತಾವರಣದಲ್ಲಿ ಇವತ್ತು sowmya reddy ಅವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಈ ಒಂದು ಜನಸಾಗರ ನೋಡ್ತಾ ಇದ್ರೆ ನಾಳೆ ತೀರ್ಪು ಏನಾಗತ್ತೆ ಅಂತ ನಾವು ಹೇಳೋದು ಬೇಕಿಲ್ಲ, ನೀವುಗಳೇ ಜನರಿಗೆ ನಿರ್ದೇಶನವನ್ನು ತೋರಿಸ್ತಾ ಇದ್ದೀರಿ. ಆದ್ರೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಮೊಟ್ಟ ಮೊದಲನೇ ಬಾರಿಗೆ ಪದ್ಮನಾಭ ನಗರದಿಂದ ಸಹಸ್ರಾರು ಜನ ಸಹಸ್ರಾರು ಜನ ಕಾರ್ಯಕರ್ತರುಗಳು ಬಂದಿದ್ದಾರೆ. ಒಂದೊಂದು ಮನೆಯಲ್ಲಿ ಕಡಿಮೆ ಅಂದರೆ ಮೂರು ಮೂರು ಓಟ್ ಹಾಕ್ಸಿದ್ರೆ ಈಗಾಗಲೇ ನಾವು ಪದ್ಮನಾಭ ನಗರದಲ್ಲಿ ಐವತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಲೀಡು ಹಾಂ ಈ ಮೇಡಮ್ sowmya reddy ಅವ್ರಿಗೆ ಕೊಡಿಸಿರ್ತೀವಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿಯಿಂದ ಹೋಗ್ತಿದ್ದಾರ ಸರ್, ಅದೆಲ್ಲ ಎಫೆಕ್ಟ್ ಆಗುತ್ತಾ ತಮಗೆ ಅಂತ?
ಈಗ ನಾವು ಹೇಳೋದು ಅದನ್ನು ತಪ್ಪಾಗ್ತದೆ, ಯಾಕೆಂದರೆ ನಾವು ಹಿಂದೆ ಆ ಪಕ್ಷದಲ್ಲೇ ಇದ್ದವ್ರು ಇಬ್ಬರೂ. ಈಗ ಎಲ್ ಶ್ರೀನಿವಾಸ್ ಅವರಾಗಿರ್ಬೋದು, ನಾವಾಗಿರ್ಬೋದು, ಒಂದು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀವಿ. ಇವಾಗ ನಾವು ಕಾಂಗ್ರೆಸ್ಸಲ್ಲಿದ್ದೀವಿ, ಕಾಂಗ್ರೆಸ್ಸಿಗೆ ಲೀಡ್ ಕೊಡಿಸ್ತೀವಿ.
ಎಷ್ಟು ಲೀಡ್ ಬರ್ಬೋದು ಸರ್ ಪದ್ಮನಾಭ ನಗರದಿಂದ?
ಪದ್ಮನಾಭ ನಗರದಲ್ಲಿ ನಂಗೆ ತಿಳಿದಂಗೆ ಎಂಬತ್ತೈದರಿಂದ ಒಂದು ಲಕ್ಷ ಬರುತ್ತೆ.
ಇವತ್ತು ಈ ನಿಟ್ಟಿನಲ್ಲಿ ಅವರು ಇಲ್ಲಿ ಜನಸಾಗರ ನೋಡಿದ್ರೆ sowmya reddy ಅವ್ರು ಗೆಲ್ಲೋದ್ರಲ್ಲಿ ಅನುಮಾನನೇ ಇಲ್ಲ, ಖಂಡಿತವಾಗಿಯೂ ಗೆದ್ದೇ ಗೆಲ್ತಾರೆ. ಯಾಕೆ ಅಂದರೆ ಅವರು ಸ ಅವರು ಸಜ್ಜನ ಸರಳ ವ್ಯಕ್ತಿ, ಎಲ್ಲರ ಮನೆ ಬಾಗಿಲಿಗೆ ಬಾಯಿ ಮಾತಾಗಿರುವಂಥ ಒಬ್ಬರು ಶಾಸಕರಾಗಿ ಕೆಲಸ ಮಾಡಿದಂಥವ್ರು. ಇವತ್ತು ಲೋಕಸಭಾ ಸದಸ್ಯರಾಗಿ ಹೋದರೆ ಈ ದೇಶಕ್ಕೆ ಮತ್ತು ಈ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆ ಕೆಲಸವನ್ನು ಮಾಡ್ತಾರೆ ಅನ್ನತಕ್ಕಂಥ ವಿಶ್ವಾಸ ನಮಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಜನನೇ ಸಾಕ್ಷಿಯಾಗಿದ್ದಾರೆ. ಖಂಡಿತವಾಗ್ಲೂ ಇವತ್ತು ನೀವೊಂದು ಮಾತು ಕೇಳ್ತಾ ಇದ್ರಿ, ಜೆ ಡಿ ಎಸ್ ಇಂದ B J J D S B J P ಒಂದಾಗಿದ್ದಾರೆ ಅಂತ. ಬಿ ಜೆ ಪಿ ಜೊತೆ ಜೆ ಡಿ ಎಸ್ ಅವರು ಹೊಂದಾಣಿಕೆ ಮಾಡ್ಕೊಂಡಿರ್ಬೋದು. ಪದ್ಮನಾಭನಗರ ಕ್ಷೇತ್ರದಲ್ಲಿ ಜೆ ಡಿ ಎಸ್ನವ್ರು ಯಾರೂ ಹೋಗಿಲ್ಲ, ಎಲ್ಲ ಜೆ ಡಿ ಎಸ್ನವರೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ.
ಬಿ ಜೆ ಪಿ ಈ ಸಲ ಅವ್ರೇನು ಅನ್ಕೊಂಡಿದ್ದಾರೆ, ಈಗಿನ ಎಂ ಪಿ ಐದು ಲಕ್ಷ ಲೀಡ್ ಬರುತ್ತೆ ಅಂತ ಹೇಳ್ತಾರೆ ಅಂತ ಎಲ್ಲರ ಹತ್ರನೂ. ಐದು ಲಕ್ಷ ಅಲ್ಲ, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಆಲ್ರೆಡಿ ನಾವು ಲೀಡಲ್ಲಿದ್ದೀವಿ ಪ್ರೆಸೆಂಟ್ಗೆ. ಈಗ ಅವ್ರಿಗೆ ಇನ್ನೂ ಗೊತ್ತಿಲ್ಲ, ಅವರ ಶಾ ಈಗಿನ ಎಂ ಪಿ ಏನಿದ್ದಾರೆ, ಯಾವುದೇ ಅಲ್ಲಿ ನಮ್ಮ ಪಾರ್ಟಿಗೆ ಬಂದಿರೋರಾಗಲಿ ಅಲ್ಲಿರೋರಾಗಲಿ ಕೇರೆ ಮಾಡೋದಿಲ್ವಂತೆ ಅವರು, ಅವ್ರಿಗೆ ಸಹ ಸಹಕಾರ ಕೊಡೋದಿಲ್ವಂತೆ. ಆದ್ದರಿಂದ ನಮ್ಮ sowmya reddy ಮೇಡಮು, ನಮ್ಮ ramalinga reddy ಸಾಹೇಬರು ಬೆಳಗ್ಗೆ ಎಂಟು ಗಂಟೆಗೆ ಅಕಸ್ಮಾತ್ ಆಫೀಸ್ ಬಾಯ್ ಬಂದಿಲ್ಲ ಅಂದರೆ ಎಂಟು ಗಂಟೆ ಕರೆಕ್ಟಾಗಿ ಡ್ಯೂಟಿಲಿರ್ತಾರೆ. ಆ ಥರ ನಾಯಕರು ಯಾರಿಗೂ ಸಿಗೋದಿಲ್ಲ. ಆ ನಾಯಕರ ಮಗಳು ನಮ್ಮಲ್ಲಿ ನಿಂತಿದ್ದಾರೆ. ಈಗ sowmya reddy ಮೇಡಮ್ ಏನು ಲಾಸ್ಟ್ ಟೈಮು ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳಿದ್ರಲ್ಲ, ಅವರೆಲ್ಲರಿಗಿಂತ ಏಕೈಕ ಬೆಸ್ಟ್ ಎಮ್ ಎಲ್ ಎ ಅಂತ ಒಂದು ಅವಾರ್ಡ್ ಕೊಟ್ಟಿದ್ದಾರೆ ನಮ್ಮವರೆಲ್ಲ ಸೇ ಅಲ್ಲಿ ಇದ್ದವರೆಲ್ಲರನ್ನು. ಅದೇ ಥರ ಈಗ ನಮ್ಮ ಮೇಡಮ್ ಗೆಲ್ತಾರೆ. ಇಲ್ಲಿ ಇಪ್ಪತ್ತೆಂಟು ಜನ ಎಮ್ ಎಲ್ ಎ ಎಂ ಪಿಗಳು ಏನಿದ್ದಾರೆ ಅವರೆಲ್ಲ ಬೆಸ್ಟ್ ಎಂ ಪಿ ಆಗ್ತಾರೆ.
ನಾವು ಮತ ಅಂತಗಳ ಅಂತರಗಳಿಂದ ಗೆಲ್ಲೋದು ದೊಡ್ಡ ವಿಷಯ ಅಲ್ಲ, ಜನರು ಮನಸ್ಸಿಂದ ಎಷ್ಟು ಗೆಲ್ತೀವಿ ಅನ್ನೋದು ನಮ್ಮ ಇಂಪಾರ್ಟೆಂಟಿಂದ. ಆ ಸಿದ್ಧಾಂತದಿಂದ ಕಾಂಗ್ರೆಸ್ಸು ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದಲ್ಲಿ, ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ಖರ್ಗೆ ಸಾಹೇಬ್ರ ನೇತೃತ್ವದಲ್ಲಿ, ramalinga reddy ಸಾಹೇಬ್ರ ನೇತೃತ್ವದಲ್ಲಿ ಬೆಂಗಳೂರು ದಕ್ಷಿಣ ಚುನಾವಣೆ ಈ ಸತಿ ನಡೀತದೆ. ಇವತ್ತೇನು ನಮ್ಮ ಜೊತೆ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಪೊರೇಟರ್ ಕ್ಯಾಂಡಿಡೇಟ್ಸ್ ಇರ್ಬೋದು, ನಮ್ಮ ಗೋವಿಂದರಾಜು ಅವ್ರ ನೇತೃತ್ವದಲ್ಲಿ ನೂರಾರು ಜನ ಬಂದಿದ್ದಾರೆ. ಅದೇ ರೀತಿ ನಮ್ಮ ಹೊಸಕೆರೆಹಳ್ಳಿ ಭಾಗದಲ್ಲಿ ಗಿರೀಶ್ ಕಡೆಯಿಂದ, ಆಮೇಲೆ ನಮ್ಮ ನಾರಾಯಣ ಅವ್ರ ಕಡೆಯಿಂದ, ಪವನ್ ಅವ್ರ ಕಡೆಯಿಂದ, ಹಾಗೆ ಪದ್ಮನಾಭನಗರ ಶ ಕುಮಾರಸ್ವಾಮಿ ಲೇಔಟ್, ಆಮೇಲೆ ಅದೇ ರೀತಿ ನಮಗೆ ಇವಾಗ ಎಲ್ ಶ್ರೀನಿವಾಸ್ ಅವರು, ಕಬಡ್ಡಿ ಬಾಬು ಅವರು ಒಂದು ಶಕ್ತಿಯಾಗಿ ನಮ್ಮದು ಒಂದು ರೀತಿ ಬಂದು ಇನ್ನೂ ಹೆಚ್ಚಾಗಿ ಮೊದಲೇನಿತ್ತು ಅದಕ್ಕಿಂತ ಡಬಲ್ ಮತದಲ್ಲಿ ಈ ಚುನಾವಣೆ ನಡೀತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇಷ್ಟು ವರ್ಷ ಏನು ಬಂದಿತ್ತು ಅದಕ್ಕಿಂತ ಎರಡರಷ್ಟು ಮತ ಬರ್ತದೆ ಅನ್ನೋದಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.